ಕೊರಟಗೆರೆ ತಾಲೂಕಿನ ಫಕೀರಪ್ಪನಪಾಳ್ಯ ಮತ್ತು ಜಿ ನಾಗೇನಹಳ್ಳಿ ಗ್ರಾಮದ ನರಸಿಂಹಸ್ವಾಮಿ, ಮಧುರಮ್ಮ ದೇವಿ ಮತ್ತು ಗಂಗಮ್ಮ ದೇವಿಯ Karthika masa ದೀಪೋತ್ಸವ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ MJ. ಇನ್ನು ಈ ಕಾರ್ಯಕ್ರಮದಲ್ಲಿ ತಿರುಮಲಯ್ಯ ಮತ್ತು ಲಕ್ಷ್ಮಣಯ್ಯ ಕುಟುಂಬದವರು, ಚಿಕ್ಕರಸಪ್ಪ ಕುಟುಂಬದವರು, ತುಂಬಾಡಿ ಗ್ರಾಮ ಪಂಚಾಯಿತಿ ಪ್ರಸನ್ನಕುಮಾರ್, ಆನಂದಕುಮಾರ್, ಸುಬ್ರಹ್ಮಣ್ಯ, ಸುರೇಶ್ NU, ಹಾಗೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಸದಸ್ಯರು ಹಾಗೂ ಸ್ನೇಹಪ್ರಿಯ ಗ್ರೂಪ್ ತಂಡದವರು ಹಾಗೂ ಭಕ್ತಾದಿಗಳು ದೇವಿ ಕೃಪೆಗೆ ಪಾತ್ರರಾದರು. ವರದಿ ರಘುನಂದನ್ TR, Tovinakere. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮೊದಲಿಗೆ ಕಡೆಯ Karthika masa ಕೊನೆಯ ಅಮಾವಾಸ್ಯೆಯ ಆರ್ಥಿಕ ಶುಭಾಶಯಗಳು. ತುಂಬಾಡಿ ಗ್ರಾಮ ಪಂಚಾಯಿತಿ ಹಾಗೂ ಬೂದಗವಿ ಗ್ರಾಮ ಪಂಚಾಯಿತಿ ಬಂದಿರತಕ್ಕಂಥ ಸದಸ್ಯರುಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರಿಗೆ ಮೊದಲಿಗೆ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇನೆ. ಈ ದೇವಸ್ಥಾನ ಸುಮಾರು 150 ವರ್ಷದ ಹಿಂದಿನ ಇತಿಹಾಸ ಇರುವಂತ ದೇವಸ್ಥಾನ. ನಾವು ಇಲ್ಲಿಗೆ ಬಂದಾಗ ಇಲ್ಲಿ ಓಪನ್ ಪ್ಲೇಸ್ ಇತ್ತು. ಸೊ ಯಾವುದೇ ಒಂದು ಗಿಡ ಮರಗಳಾಗ್ಲಿ ಸಣ್ಣ ಪುಟ್ಟ ಏನು ಇರ್ಲಿಲ್ಲ. ಒಂಥರ ಕ್ರಿಕೆಟ್ ತರ ಆಡ್ಕೊಂಡು ಮೈದಾನ ತರ ಇತ್ತು. ಸೊ ಬಂದಾದ್ಮೇಲೆ ನಾವು ಒಂದು 4 ಜನ, ಶ್ರೀನಿವಾಸ್, ತಾಣಶೇಖರ್, ಆನಂದ್ ಕುಮಾರ್, ರತನ್ ಕೊಟ್ಟು, ಸುಬ್ರಹ್ಮಣ್ಯ, ನಾವು ಸೇರಿ ಒಂದು 4 ಜನ ಒಂದು ಚಿಕ್ಕದಾದ ಜಮೀನನ್ನು ತಗೊಂಡು ಒಂದ್ ಸ್ವಲ್ಪ ಬೆಳೆಸಿ ಇದೇ ತರ ಇದ್ ಮಾಡ್ಕೊಂಡು ಆಮೇಲೆ ಈ ದೇವಸ್ಥಾನ ತುಂಬಾ ಇತಿಹಾಸ ಇದೆ ಮತ್ತೆ ನಂಬಿಕೆ ಇದೆ. ಇದನ್ನ ನಾವು ಜಮೀನ್ ತಗೊಳೋದಕ್ಕಿಂತ ಮುಂಚಿತವಾಗಿ ಈ ದೇವ್ರನ್ನ ಕೇಳ್ಕೊಂಡ್ವಿ ನಾವು. ಏನಂತ, ಆದಷ್ಟು ಜಲ್ದಿ ನಮ್ಗೆ ರಿಜಿಸ್ಟರ್ ಮಾಡ್ಬಿಟ್ಟು ಈ ಜಮೀನನ್ನ ನಮ್ ಮಾಡ್ಕೊಡೋ ತರ ಮಾಡು ತಾಯಿ ಅಂತ ಫಸ್ಟ್ ಬೇಡಿಕೆ ಇಟ್ಟಿದ್ದೆ ಈ ತಾಯಿ ಹತ್ರ. ಸೊ ಆದ ಕಾರಣದಿಂದ ನಮ್ಗೆ ಸುಸೂತ್ರವಾಗಿ ಎಲ್ಲ ನಡೀತದೆ. ಹಿಂದೆ ಸುಮಾರು ಜನ ಬಂದವರು ಎಲ್ಲ ಇದ್ ಮಾಡಿದ್ರು, ಯಾವ್ದು ಆಗ್ಲಿಲ್ಲ. ನಮ್ಗೆ ಆದಷ್ಟು ಶೀಘ್ರದಲ್ಲಿ ನಾವ್ ಏನ್ ಅನ್ಕೊಂಡ್ವಿ, 1.5 ತಿಂಗಳಾಗಿರ್ಬೋದು, 2 ತಿಂಗಳಾಗಿರ್ಬೋದು, 2 ತಿಂಗಳ ಒಳಗಡೆ ನಮ್ಗೆ ರಿಜಿಸ್ಟರ್ ಎಲ್ಲ ಆಗಿ ನಮ್ಗೆ ಕೈ ಬಿಡ್ತು. ಅವತ್ತಿಂದ ಈ ತಾಯಿಗೆ ನಾವು ಒಂಥರ ಭಕ್ತರ ತರ ನಾವು ಸೇವೆ ಮಾಡ್ಬೇಕು ಅಂತ ನಾವು ನಿರ್ಧಾರ ಮಾಡಿದೀವಿ. ಸೊ ಆ ಕಾರಣಕ್ಕೆ ಈ ಕಡೆಯ ಹೋದ ವರ್ಷನೇ ಮಾಡ್ಬೇಕಾಗಿತ್ತು ನಾವು ಈ ಸಭೆಯನ್ನು ಮತ್ತೆ ದೇವಸ್ಥಾನದ ಕಾರ್ಯಕ್ರಮನ, ಆಗ್ಲಿಲ್ಲ ಕಾರಣಾಂತರಗಳಿಂದ. ಈ ಸಲ ಕಡೆಯ ಕಾರ್ತಿಕ ಅಮಾವಾಸ್ಯೆ ದಿನ ಒಂದು ಚಿಕ್ಕದಾಗಿ ಪ್ರಸಾದವನ್ನು ಮಾಡಿ ಸುತ್ತಮುತ್ತಲ ತಾಂಡದವರು ಇರ್ಬೋದು, ಫಕೀರಪ್ಪನ ಪಾಳ್ಯದವರು ಇರ್ಬೋದು, ಸುತ್ತಮುತ್ತ ತುಂಬಾಡಿಗೆ ಸಂಬಂಧಪಟ್ಟಂತ ಹಳ್ಳಿಗಳು ಕಡೆಯಿಂದ ಎಲ್ಲಾರನ್ನೂ ಕರೆಸಿ, ಮತ್ತೆ ನಮ್ಮ ಬೂದ್ಗವಿ ಪಂಚಾಯತಿ ಕಡೆಯಿಂದನೂ ಅವ್ರನ್ನೂ ಎಲ್ಲ ಕರೆಸಿ, ನಮ್ಮ ಸ್ನೇಹಪ್ರಿಯ ಗ್ರೂಪ್ ತಂಡದವ್ರನ್ನಿಂದ ಕರೆಸಿ, ನಮ್ಮ ಸ್ನೇಹಿತರನ್ನೆಲ್ಲ ಕರೆಸಿ, ಕರ್ನಾಟಕ ಕಾರ್ಯ ನಿರತ ಪತ್ರಕರ್ತರ ಸಂಘ ಧ್ವನಿ ಈ ಸಂಘದಿಂದನೂ ಕೂಡ ಇಲ್ಲಿ ಬಂದಿದ್ದಾರೆ. ಸೊ ಹನುಮಂತರಾಜಣ್ಣ ಮತ್ತೆ ರಘು ಅವರು ಬಂದಿದ್ದಾರೆ. ಮತ್ತೆ ಸುರೇಶ್ ಅಣ್ಣ, ಅಧ್ಯಕ್ಷರಾದಂತ ಸುರೇಶ್ ಅಣ್ಣವರು, ಕಾಂತರಾಜ್ ಅಣ್ಣವರು, ಗೋವಿಂದರಾಜ್ ಅವರು, ಸೀನಪ್ಪನವರು, ಮಹೇಶ್ ರವರು, ರಮೇಶ್ ರವರು, ಚೌಡಪ್ಪಣ್ಣವರು, ಮಧು ಅವರು, ಭೀಮರಾಜ್ ಅಣ್ಣವರು, ಹರೀಶ್ ರವರು, ಇದೇ ನಮ್ಮ ತುಂಬಾಡಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಹರೀಶ್ ರವರು, ಕಾಳಪ್ಪರವರು, ಇನ್ನು ಸುಮಾರು ಜನ ಇದ್ದಾರೆ. ಸೊ ಅವರೆಲ್ಲ ಕೂಡಿ ಒಗ್ಗಟ್ಟಿನಿಂದ ಈ ಸಭೆ ಮತ್ತೆ ದೇವರ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೇನೆ. ಸೊ ಹಾಗೆ ಇದೇ ಈ ತಾಯಿಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಬಂದಿರ್ತಕ್ಕಂಥ ಎಲ್ಲ ಪ್ರೆಸ್ ರಿಪೋರ್ಟರ್ಗೆ ಇರ್ಬೋದು, ಪತ್ರಕರ್ತರಿಗಿರ್ಬೋದು, ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸೋಕೆ ಇಚ್ಛೆ ಪಡ್ತೀನಿ.
ಈ ಒಂದು ನಮ್ಮ ಗ್ರಾಮಕ್ಕೆ ನಮ್ಮ ಪ್ರಸನ್ನನವರು, ಸುಬ್ರಹ್ಮಣ್ಯ ಸರ್, ಆನಂದ್ ಸರ್ ಅವರ ಏನು ಸ್ನೇಹಪ್ರಿಯ ಗ್ರೂಪ್ ಇದ್ದಾರೆ, ಅವರೆಲ್ಲ ಬಂದು ಈ ಒಂದು ಮುತುವರ್ಜಿಯಾಗಿ ವಹಿಸಿಕೊಂಡು ನಮ್ಮ ಈ ಒಂದು ಗಂಗಮ್ಮ ತಾಯಿಗೆ ಕಡೆ Karthika masa ಪ್ರಯುಕ್ತ ಭಕ್ತಿಪೂರ್ವಕವಾಗಿ ಏನು ಇವತ್ತು ಪ್ರಸಾದ ವಿನಿಯೋಗ ಮಾಡಿಸುತ್ತಾ ಒಂದು ನಮ್ಮ ಗ್ರಾಮಕ್ಕೆ ಬಂದು ಇಷ್ಟೊಂದೆಲ್ಲ ಮನಸ್ಫೂರ್ತಿಯಾಗಿ ಆ ತಾಯಿಗೆ ಪಾತ್ರರಾಗಿದ್ದಾರೆ. ಅವರಿಗೆಲ್ಲ ಮೊದಲನಾಗಿ ಧನ್ಯವಾದ ತಿಳಿಸುತ್ತಾ, ಈ ಒಂದು ನಮ್ಮ ಗಂಗಮ್ಮ ತಾಯಿ ದೇವಸ್ಥಾನ ಇಲ್ಲಿ ನಮ್ಗೆ ತುಂಬಾ ಶಕ್ತಿಯಾದಂತಹ ದೇವಸ್ಥಾನ. ಇವತ್ತು ನಾವು ಈ ಊರಿನಲ್ಲಿ ಸುಮಾರು ನಮ್ಮ ತಂದೆ ನಮ್ಮ ತಾತನ ಕಾಲದಿಂದ ನಾವು ಕೇಳ್ಕೊಂಡ್ ಬಂದಿರುವಂತಹ ಒಂದು ಶಕ್ತಿ ಮಹಿಮೆ ಇರುವಂತಹ ದೇವಸ್ಥಾನ ಇದು. ಅವತ್ತಿನಿಂದ ಪೂಜೆ ಪುರಸ್ಕಾರಗಳು ಮಾಡ್ಕೊಂತ, ಯಾಕಂದ್ರೆ ಅವತ್ತಿಂದ ಬಡವರಿದ್ರು, ಅದಕ್ಕೆ ಸಂಬಂಧಪಟ್ಟಂಗೆ ಏನು ಪೂರಕವಾಗಿ ಏನು ಡೆವಲಪ್ ಮಾಡ್ಬೇಕಾಗಿತ್ತು ಅದನ್ನ ಮಾಡಕ್ಕೆ ಚೈತನ್ಯ ಇರ್ಲಿಲ್ಲ. ಈಗ ಎಲ್ಲಾರ ಒಂದು ಸಹಕಾರದೊಂದಿಗೆ ಈಗ ಇದನ್ನು ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ಅನುಕೂಲ ವ್ಯವಸ್ಥೆ ಮಾಡಿ ಎಲ್ಲ ಭಕ್ತಾದಿಗಳಿಗೆ ಅನುಕೂಲ ಮಾಡ್ತಾರೆ ಆಲೋಚನೆಗಳನ್ನು ಮಾಡ್ತಾ ಇವತ್ತೊಂದ್ ದಿನ ಈ ನಮ್ಮ ಸುಗ್ರಪಾಳ್ಯ ಗ್ರಾಮದಲ್ಲಿ ಏನು ಇವತ್ತು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ನಮ್ಮ ಸ್ನೇಹಪ್ರಿಯ ತಂಡದ ವತಿಯಿಂದ. ಈ ದೇವಸ್ಥಾನಕ್ಕೋಸ್ಕರ ನಾವು ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲರೂ ಸಪೋರ್ಟ್ ಆಗಿ ಇರ್ತೀವಿ, ಅವ್ರಿಗೂ ಬೆನ್ನೆಲುಬಾಗಿ ಇರ್ತೀವಿ. ನಾವು ನಮ್ಮ ಕೈಲಾದ ಸೇವೆನ ಆ ತಾಯಿಗೆ ನಾವು ಮಾಡ್ತೀವಿ ಅಂತ ಬಯಸ್ತಾ, ಏನು 150 200 ವರ್ಷದಿಂದ ಏನಿದೆ ಆ ತಾಯಿ, ನಾವು ಇವತ್ತು 3 ಊರು ಇದ್ರು ಸುಮಾರು 500-600 ಜನ ಇರೋ ಊರು. ಇವತ್ತುವರೆಗೂ ಈ ತಾಯಿಯ ಒಂದು ಆಶೀರ್ವಾದದಿಂದ ಇವತ್ತುವರೆಗೂ ನಮ್ಗೆ ಯಾವುದೇ ಬರ ಇರ್ಲಿ, ನೀರಿನ ಅಭಾವ ಇರ್ಲಿ, ಯಾವುದೇ ನಮ್ಗೆ ತೊಂದರೆ ಆಗಿಲ್ಲ. ಈ ತಾಯಿಯಿಂದ ತುಂಬಾ ಅನುಕೂಲ ಆಗಿದೆ. ಹಾಗಾಗಿ ಈ ತಾಯಿಗೆ ನಮ್ಮ ಕೈಲಾದ ಸೇವೆಯನ್ನು ಮಾಡ್ತಾ ಇನ್ನು ಈ ದೇವಸ್ಥಾನನ ಅಭಿವೃದ್ಧಿ ಪಡಿಸಕಂತ ಪ್ರಯತ್ನ ಪಡ್ತಾ ಎಲ್ಲರಿಗೂ ಸಹಕಾರ ಸಿಗ್ಲಿ, ಎಲ್ಲಾರು ಸಹಕರಿಸ್ತಾ ನಮ್ಮ ದೇವಸ್ಥಾನ ಅಭಿವೃದ್ಧಿ ಪಡಿಸೋಣ ಅಂತ ಹೇಳ್ತಾ ನಂದೆರಡು ಮಾತನ್ನು ಮುಗಿಸ್ತೀನಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪತ್ರಕರ್ತರೆಲ್ಲ ಬಂದಿದ್ದಾರೆ, ಹಾಗೂ ನಮ್ಮ ಸುತ್ತಮುತ್ತಿನ ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ, ಹಾಗೂ ನಮ್ಮ ಭೂದೇವಿ ಪಂಚಾಯತಿ ಅಧ್ಯಕ್ಷರುಗಳೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದೆರಡು ಮಾತನ್ನ ಮುಗಿಸ್ತೀನಿ.